ಅಭಿನಂದನ್ ರವರು ಮತ್ತೆ ಅಭಿಗೌಡ ಅವರು ಆಕ್ಚುಲಿ ಈ ಸಂಸ್ಕೃತವನ್ನ ತುಂಬಾ, ಸಂಸ್ಕೃತ ಎಲ್ಲರೂ ಹೇಳ್ತಾರೆ, ಏನ್ ಹೇಳ್ತಾರೆ, ಸಂಸ್ಕೃತ ಎಲ್ಲ ಭಾಷೆಗಳ ತಾಯಿ ಅಂತೇಳಿ. ಆದ್ರೆ ನಾವು ಹೇಳ್ತೀವಿ ಅಂದ್ರೆ I mean total ಆಗಿ ದ್ರಾವಿಡರು ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ ಇವನ್ನ ಬಹಳ ಮುಖ್ಯವಾಗಿ ದ್ರಾವಿಡ ರಾಜ್ಯಗಳು ಅಂತ ಹೇಳ್ತೀವಿ. ಎಲ್ಲವೂ ದ್ರಾವಿಡರೇ ಆದ್ರೂ ಬಹಳ ಮುಖ್ಯವಾಗಿ ಇವನ್ನ ನಾವು ಪರಿಗಣಿಸ್ತೀವಿ. ಈ ನಿಟ್ಟಿನಲ್ಲಿ ಸಂಸ್ಕೃತ ಎಲ್ಲಾ ಭಾಷೆಗಳನ್ನ ಎರವಲು ಪಡ್ಕೊಂಡು ಉದ್ಭವ ಆಗಿರುವಂತ ಒಂದು ಸಂಸ್ಕೃತ. ಜೊತೆಗೆ ಬಹಳ ಮುಖ್ಯವಾಗಿ ಭಾರತ ಅನ್ನೋದನ್ನು ಸಹ ಅಭಿಗೌಡರು ವಿರೋಧಿಸ್ತಾರೆ. I am also Indian, ನಾವೆಲ್ಲ ಇಂಡಿಯನ್, ನಾವು ಭಾರತೀಯರಲ್ಲ ಅಂತ. ಯಾಕೆಂದ್ರೆ ಇಷ್ಟೊತ್ತು ಮಾತಾಡಿರ್ಬೇಕಾದ್ರೆ ಅವ್ರು ಮಾತಾಡಿರೋದನ್ನ ಅಷ್ಟೇ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ದ್ರಾವಿಡರು ಅಂತ ಬಂದಾಗ ನಾವೆಲ್ಲ ಒಂದು ಅನ್ನೋ ರೀತಿನಲ್ಲಿ ಬಾಳ್ಬೇಕು. ಅವರು ಒಂದಷ್ಟು ಉದಾಹರಣೆಗಳನ್ನ ಕೊಟ್ಟರು ದೇವಸ್ಥಾನಗಳ ಬಗ್ಗೆ ಮತ್ತೆ ಶಾಲೆಯ ಬಗ್ಗೆ. ನೀವು ಯಾವುದೇ ದೇವಸ್ಥಾನ, ಮಸೀದಿ, ಚರ್ಚ್ಗಳಿರ್ಬೋದು, ಆದ್ರೆ ಬಹಳ ಮುಖ್ಯವಾಗಿ ಬ್ರಾಹ್ಮಣ್ಯ ಇರುವಂತಹ ದೇವಾಲಯಗಳಿಗೆ ಭೇಟಿ ಕೊಟ್ರೆ ನಿಮ್ಗೆ ಹೀಗೆ ಇರುತ್ತೆ ಹೊರತು ಹೀಗಿರಲ್ಲ. ಅದು ಯಾವಾಗ್ಲೂ ಹೀಗೆ ಇಷ್ಟು ದೂರದಲ್ಲೇನೆ ಕೊಡ್ತಾರೆ ಒಂದು ತೀರ್ಥ ಪ್ರಸಾದ. ಆ ದುಡ್ಡು ಯಾರ್ದು? ನೀವು ಹಾಕದಂತ ಹುಂಡಿಗೆ ಹಾಕ್ದಂತ ದುಡ್ಡೆ ಅದು ತೊಲಗಬೇಕು ಅನ್ನುವಂಥದ್ದು ಅವರ ಒಳ ಅರ್ಥ. ಸಂಪೂರ್ಣವಾಗಿ ಬಿಡಿಸಿ ಹೇಳಬೇಕು, ಆದ್ರೆ ಮಕ್ಕಳು ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಒಟ್ಟಾರೆ ಬ್ರಾಹ್ಮಣ್ಯವನ್ನ ತೊಲಗಿಸಿ, ಸಂಸ್ಕೃತವನ್ನ ತೊಲಗಿಸಿ, ಏನ್ ನಮ್ದು ಹಿಂದಿ ಭಾಷೆ ಅಂತ ಇದೆಯಲ್ಲ ಅದನ್ನ ನಮ್ದು ತೃತೀಯ ಭಾಷೆ ಇಟ್ಕೊಂಡಿದೀವಲ್ಲ, ಅದು ದ್ವಿತೀಯ ಭಾಷೆಗೆ ಇಟ್ಕೊಂಡಿದೀವಲ್ಲ, ಅದು ಬೇಡ ಅನ್ನೋದ್ ರೀತಿಯಲ್ಲಿ ಕನ್ನಡ ಕನ್ನಡ ಹೊರತುಪಡಿಸಿದ್ರೆ ಇಂಗ್ಲಿಷ್ ಇರ್ಬೇಕು ಅನ್ನುವಂಥದ್ದನ್ನ ದ್ರಾವಿಡರು ಒಗ್ಗೂಡಿ ಮಾಡ್ತಾ ಇರುವಂತಹ ಒಂದು ಬಹುದೊಡ್ಡ ಕೆಲಸ. ಬ್ರಾಹ್ಮಣ್ಯ ಅಂತ ಬಂದಾಗ ಅದನ್ನ ಆಚಾರಕ್ಕೆ ನಾವು ಹೇಳ್ಕೊಂಡು ಹೋಗ್ತೀವಿ. ವಿಚಾರ ಅಂತ ಬಂದ್ರೆ ನಾವು ಕುವೆಂಪು ಅವ್ರನ್ನ ಪರಿಗಣಿಸ್ತೀವಿ. ರಾಮ ಮನೋಹರ ಲೋಹಿಯಾ ಅವ್ರು ಇರ್ಬೋದು, JP ಅಂತ ಹೆಸರಾದಂತಹ ಜಯಪ್ರಕಾಶ್ ನಾರಾಯಣ ಅವ್ರು ಇರ್ಬೋದು, ಅಲ್ಲಿಂದ ಹಿಂಗೆ ಬಂದ್ರೆ ನಮ್ಮ ಕುವೆಂಪು ಅವರು ಇರ್ಬೋದು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಇರ್ಬೋದು, ಪೂರ್ಣಚಂದ್ರ ತೇಜಸ್ವಿ ಅವರು ಇರ್ಬೋದು. ಇಲ್ಲಿ ನಮ್ಮ ಸ್ಥಳೀಯವಾಗಿ ಮಾತಾಡ್ತಾ ಬಹುಶಃ ಮೇಡಮ್ ಯಾರು ಮಾತಾಡ್ತಾ ಹೇಳಿದ್ರು, ನಮ್ಮಲ್ಲಿದ್ದಂತಹ ಸೂತಾ ರಾಮೇಗೌಡರು, ಸಿಂಲಿಂ ನಾಗರಾಜ್ ಅವರು, ಅಂಕಯ್ಯ ನಾಗವರವರು, ಕಾಳೇಗೌಡ ನಾಗವರವರು, ಇವರೆಲ್ಲ ಬಹುತೇಕ ಅಮಾವಾಸ್ಯೆಯಲ್ಲಿ, ಕೆಲವರು ಹುಣ್ಣಿಮೆಯಲ್ಲಿ, ಮಂಗಳವಾರ, ಶನಿವಾರ ಮದುವೆ ಆದಂತವ್ರು. ಕಳೆದ 3 ವರ್ಷದಿಂದ ಜಾನಪದ ಲೋಕದಲ್ಲಿ 50ನೇ ವರ್ಷದ ವಿವಾಹ ವಾರ್ಷಿಕೋತ್ಸವನ್ನ ಕಾಳೇಗೌಡ ನಾಗವರವರು ಆಚರಿಸ್ಕೊಂಡ್ರು ಬಹು ದೊಡ್ಡದಾಗಿ. ಅವ್ರ ಮಕ್ಕಳೆಲ್ಲ ತುಂಬಾ ಪ್ರತಿಭಾವಂತರು. ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನುವಂಥದ್ದು ನಮ್ಗೆ ಶ್ರೇಷ್ಠಕರವಾದಂಥದ್ದು, ಅದು ಕೆಟ್ಟದ್ದಿಲ್ಲ. ಒಟ್ಟಾರೆ ನಮ್ಮ ಇಂಡಿಯಾದಲ್ಲಿ ಅಥವಾ ಇಡೀ ಜಗತ್ತಿನಲ್ಲಿ ಕೆಟ್ಟಗಳಿಗೆ ಅನ್ನುವಂಥದ್ದು ಇಲ್ಲವೇ ಇಲ್ಲ. ನಮ್ಮಲ್ಲಿರುವಂಥದ್ದು ಎಲ್ಲವೂ ಒಳ್ಳೆಗಳಿಗೆನೆ. ಯಾರ ಹೊಟ್ಟೆ ಪಾಡಿಗೋಸ್ಕರ ಹೇರುವಂಥದ್ದನ್ನೇ ಕೆಟ್ಟಗಳಿಗೆ, ಅದು ನಮ್ಮಲ್ಲಿಲ್ಲ. ಪ್ರತಿ ಕ್ಷಣವೂ ಒಳ್ಳೆಗಳಿಗೆನೆ. ಇಲ್ಲಿ ಇಷ್ಟು ಮರಗಿಡಗಳಿದೆ, ನಿಮ್ ಹಿಂದೆ ನೋಡ್ಬೋದು ಒಂದು ಅರಳಿ ಮರ ಇದೆ. ಆ ಅರಳಿ ಮರ ಎಲ್ಲದಕ್ಕೂ ಶ್ರೇಷ್ಠ. ಅದನ್ನು ಸಹ ಮೌಢ್ಯಕ್ಕೆ ಕೇಳ್ಕೊಂಡು ಹೋಗ್ಬಿಟ್ರು. ಅಲ್ಲಿ ಉದ್ದೇಶ ಇರುವಂತದ್ದು ಬೇರೆ ಎಲ್ಲಾ ಗಿಡ ಮರಗಳಿಗಿಂತ ಹೆಚ್ಚು ಗಾಳಿಯನ್ನು, ಶುದ್ಧವಾದ ಗಾಳಿಯನ್ನ ಕೊಡ್ತಿದೆ ಅನ್ನುವಂಥದ್ದು. ಆದ್ರೆ ಅಲ್ಲಿ ಸುತ್ತಿದ್ರೆ ಒಳ್ಳೇದಾಗುತ್ತೆ, ಒಳ್ಳೆ ಗಾಳಿ ಸಿಗುತ್ತೆ ಅನ್ನುವಂಥದ್ದನ್ನ ಹೊರತುಪಡಿಸಿ ನಿಮ್ಗೆ ಏನೋ ಒಂದು ಒಳ್ಳೇದಾಗ್ಬಿಡುತ್ತೆ ಅನ್ನುವಂಥದ್ದು ಮೌಢ್ಯವನ್ನ ಹೇರಿದಂಥದ್ದು ಬ್ರಾಹ್ಮಣ್ಯ. ನಾನು ಬ್ರಾಹ್ಮಣರನ್ನ ತೆಗಳ್ತಾ ಇಲ್ಲ, ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬಾರ್ದು. ಬ್ರಾಹ್ಮಣ್ಯ ಅಂದ್ರೆ ಹೇರುವಂಥದ್ದು, ನಾವು ಇದೇ ಸರಿ ನಂದೇ ಸರಿ ಅನ್ನುವಂಥದ್ದನ್ನ ಇದುವರೆಗೂ ಹೇರ್ಕೊಂಡು ಬಂದಂಥದ್ದು. ನಾವು ಅದರಿಂದ ಹೊರಬರಬೇಕು. ಅದರಿಂದ ಹೊರಬಂದಾಗ ಮಾತ್ರ ನಾವು ನಾವಾಗ್ಲಿಕ್ಕೆ ಸಾಧ್ಯ. ಇದು ಅವ್ರು ಮಾತಾಡಿದ್ದು ಅಷ್ಟೇ ಕುರಿತು ಹೇಳಿದೆ, ಬಟ್ ನನ್ನನ್ನ ಮಾತಾಡುವಂತ ಹೇಳಿದ್ದು ಎರಡು ಮಾತು ಆಕಸ್ಮಿಕವಾಗಿ, ಇದು ನಮ್ಗೆ ವೇದಿಕೆನೂ ಆಕಸ್ಮಿಕನೇ. ಭಾಷೆ ಬಗ್ಗೆ ಮಾತಾಡ್ಬೇಕು ಅಂತ ಕನ್ನಡ ಶಿಕ್ಷಕರು ಇದ್ದಾರೆ, ಬಟ್ ಬೇರೆ ಎಲ್ರೂ ಎಲ್ಲ ಶಿಕ್ಷಕರಿಗೆ ನಾನು ಹೇಳ್ತೀನಿ ಬಹಳ ಮುಖ್ಯವಾಗಿ. ಎಲ್ಲೋ ಒಂದ್ ಕಡೆ ನಾನು ಒಂದು 256 ಜನ ನನ್ನ ಮೀಡಿಯಾಗೋಸ್ಕರ ಇಂಟರ್ವ್ಯೂ ಮಾಡಿದೆ, ಇದುವರೆಗೂ ನನಗೆ ಸ್ಯಾಟಿಸ್ಫೈ ಆಗ್ಲೇ ಇಲ್ಲ. ತುಂಬಾನೇ ಇವತ್ತಿಗೂ ಪ್ರೆಸೆಂಟ್ ಮಾಸ್ ಮೀಡಿಯಾ ಅಂತ ಹೇಳ್ತೀವಿ, ಕನ್ನಡದಲ್ಲಿ MA ಮಾಡ್ಕೊ ಬಂದಂತವ್ರಿಗೂ ಸಹ ವ್ಯಾಕರಣ ಇಲ್ಲ. ಲಘು ಗುರು ಸಂಧಿ ಸಮಾಜ ಹಾಳಾಗೋಗ್ಲಿ, ಬೇಡ ಬೇಡ. ಅಲ್ಪ ಪ್ರಾಣ ಮಹಾಪ್ರಾಣ ವ್ಯಂಜನ ಸ್ವರ ಅಕಾರ ಹಕಾರ ಶಕಾರ ಸಕಾರ ಸಕಾರ ಯಾವ್ದನ್ನು ಕೇಳ್ಬೇಡಿ. ಆ ಪರಿಸ್ಥಿತಿನಲ್ಲಿ ಇವತ್ತು ವಿದ್ಯಾರ್ಥಿಗಳಿದ್ದಾರೆ. ದಯವಿಟ್ಟು ನಮ್ಮ ಭಾಷೆ ಇಷ್ಟೋ ಗಂಟ ಕನ್ನಡ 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 ದ್ರಾವಿಡ ದ್ರಾವಿಡ ಎಲ್ಲ ಬಡ್ಕೊಂತ ಇದ್ದೀವಿ. ಏನೇ ಮಾಡಿದ್ರು ಯಾರದು ತಪ್ಪು? ಶಿಕ್ಷಕರದು ತಪ್ಪ, ಪೋಷಕರದು ತಪ್ಪ, ಅಥವಾ ವಿದ್ಯಾರ್ಥಿಗಳು ಕಲಿದೇ ಇರೋದು ತಪ್ಪ ಗೊತ್ತಿಲ್ಲ. ಇನ್ನೊಂದು, ನಿಮ್ಮಲ್ಲಿ ಎಲ್ರಿಗೂ ಸಿದ್ಧವಾದ ಒಂದು ಉತ್ತರ ಇದೆ ಈ ಪ್ರಶ್ನೆಗೆ, ನನಗೆ ಗೊತ್ತಿದೆ. ಇವತ್ತೆಲ್ಲ ಜಾಸ್ತಿ ಇಂಗ್ಲೀಷ್ ಮೀಡಿಯಮ್ಮು ಸರ್ ಅಂತೀರಿ, ಆದ್ರೆ ತಾಯಿ ಭಾಷೆ ಅನ್ನೋದು ಯಾವುದೇ ಕಾರಣಕ್ಕೂ ಮರೀಲಿಕ್ಕಾಗಲ್ಲ. ತಾವುಗಳು ಕಲ್ತ್ಕೊಂಡು ದಯವಿಟ್ಟು ದಯವಿಟ್ಟು ದಯಮಾಡಿ ಕನ್ನಡವನ್ನ ಉಳಿಸೋದು ಶಿಕ್ಷಕರ ಕೆಲಸ. ಹಾಗಾಗಿ ಕನ್ನಡವನ್ನ ಲಘು ಗುರು ಸಂಧಿ ಸಮಾಸದ ಜೊತೆಗೆ ವ್ಯಂಜನಗಳನ್ನ ದಯವಿಟ್ಟು ಕಲ್ಸ್ಕೊಡಿ, ನೀವು ಕಲ್ತ್ಕೊಳ್ಳಿ. ಇವತ್ತು ಎಷ್ಟೋ ಜನಕ್ಕೆ ನಾನು ಬೇಕಾದ್ರೆ ನೀವೇನಾದ್ರು ಅನ್ಕೊಳ್ಳಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ಬಹುತೇಕ ಶಿಕ್ಷಕರಿಗೆ ಒಂದಷ್ಟು ಗೊತ್ತೇ ಇಲ್ಲ. ನನ್ನ ಹತ್ರ ಪ್ರೈವೇಟ್ ಸ್ಕೂಲ್ನಲ್ಲಿ ಪಾಠ ಮಾಡ್ಕೊಂಡ್ ಬಂದವರು ನನ್ನ ಹತ್ರ ಬಂದಂತ ಸಂದರ್ಭದಲ್ಲಿ ಇಲ್ಲ, ಖಂಡಿತ ಇಲ್ಲ. ಆಮೇಲೆ ಮಾಸ್ ಮೀಡಿಯಾ ಅಂತ ಹೇಳಿದೆ ಮೊದಲೇ ನಾನು, ಅಂದ್ರೆ ಕನ್ನಡದ MA ಮಾಡ್ಕೊಂಡ್ ಬಂದಂತವ್ರು ಸಹ ಸರ್ ಇದೇ ಸರಿ ಸರ್ ಅಂತ ವಾದ ಮಾಡ್ತಾರೆ. ಸರ್ ನಮ್ಮ ಪ್ರೊಫೆಸರ್ ಹೇಳಿರೋದು ಇದೇ ಸರಿ ಅಂತಾರೆ. ಅದು ಹೇಗೆ ಸರ್ ಲಾಂಗ್ ಟೈಮ್ ಆಗೋದು ಸರ್, ಮರ್ತೋಯ್ತು ಅಂತಾರೆ. ತಡ ಆಗ್ಬೋದು, ನಿಧಾನ ಆಗ್ಬೋದೇ ಹೊರತು ಮರೀಲಿಕ್ಕೆ, ಭಾಷೆನ ಮರೀಲಿಕ್ಕೆ ಆಗದೆ ಇರುವಂತದ್ದು. ದಯವಿಟ್ಟು ಎಲ್ರಿಗೂ ನಾನು ಇದೊಂದು ವಿಚಾರದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು 8, 9, 10 ಮತ್ತೆ ಗುರುಗಳ ಎಲ್ಲರ ಸಮ್ಮುಖದಲ್ಲಿ ಎಲ್ಲರಿಗೂ ಕೈ ಮುಗಿದು ಕೇಳೋದು ಒಂದು ಏನಪ್ಪಾ ಅಂದ್ರೆ, ಕನ್ನಡವನ್ನ ಉಳಿಸ್ಬೇಕು ಅಂದ್ರೆ ನೀವೆಲ್ಲ ಭಾಷೆಗಳನ್ನ ಕಲೀರಿ. ನಾವು ಯಾವ ಭಾಷೆನೂ ನಾವು ತೆಗಳ್ತಾ ಇಲ್ಲ, ಬೇಡ ಅಂತ ಹೇಳಲ್ಲ. ಮೊದಲು ನೀವು ಯಾರಿಗಾರು ಪ್ರಾಶಸ್ತ್ಯ ಕೊಡ್ತೀರಿ, ತಂದೆ ಅಂತೀರಿ, ತಾಯಿ ಅಂತೀರಿ, ಅಣ್ಣ ತಮ್ಮ, ಫಸ್ಟ್ ನಿಮ್ ಕುಟುಂಬ ಕೊಡ್ತೀರಲ್ಲ, ಹಾಗೆ ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆ ಅನ್ನೋದನ್ನ ದಯವಿಟ್ಟು ಕಲಿಬೇಕು ಅನ್ನುವಂಥದ್ದನ್ನ ನಾನು ತುಂಬಾ ಕಳಕಳಿಯಿಂದ ನಿಮ್ಗೆಲ್ರಿಗೂ ಮನವಿ ಮಾಡ್ಕೊಳ್ತೀನಿ. ಕೊನೆಯದಾಗಿ ಒಂದು ವಿಷಯ ಮಾತಾಡಿ ಹೇಳ್ತೀನಿ. ಇವತ್ತು ಡಿಗ್ರಿಗಳಿಗೆ ಸಿಗದೇ ಇರುವಂತ ಕೆಲಸ ಸ್ಕಿಲ್ಗೆ ಸಿಗ್ತಾ ಇದೆ, ಕೌಶಲ್ಯಕ್ಕೆ ಸಿಗ್ತಾ ಇದೆ. ನಿಮ್ಮ ಪಾಠದ ಜೊತೆಗೆ ನೀವು ಮಕ್ಕಳಿಗೆ ಸ್ಕಿಲ್ಸ್ ಅಂದ್ರೆ ಕೌಶಲ್ಯವನ್ನ ಕಲ್ಸ್ಕೊಟ್ರೆ ಖಂಡಿತವಾಗ್ಲೂ ಆ ಮಕ್ಕಳು ಡಿಗ್ರಿಗೆನೆ, ಆ ಡಿಗ್ರಿ ಮೇಲ್ಪಟ್ಟು ನಾನೇನೋ ಮಾಡಬೇಕು, ನನಗೆ ಕೆಲಸ ಬೇಕು ಅನ್ನುವಂಥದ್ದನ್ನ ಹೊರತುಪಡಿಸಿ ಅವರ ಜೀವನವನ್ನ ಅವ್ರು ಕಟ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲೂ ಸಹ ಸ್ಕಿಲ್ ಅಂದ ತಕ್ಷಣಕ್ಕೆ ITI diploma ಅಂತ ಅಲ್ಲ, ಅದನ್ನು ಹೊರತುಪಡಿಸು ಕಲಿಸ್ಬೋದು. SSLC ಮಕ್ಕಳಿಗೆ 2.5ರಿಂದ 3 ತಿಂಗಳು ನಿಮಗೆ SSLC ಆದ ತಕ್ಷಣ ನಿಮಗೆ ರಜೆ ಇರ್ತದೆ PUC ಸೇರ್ಕೊಳ್ಳಿಕ್ಕೆ. ಆ ಸಂದರ್ಭದಲ್ಲೂ ಸಹ ನೀವು ಬೇಸಿಕ್ ಕಂಪ್ಯೂಟರ್ನ ಕಲ್ತ್ಕೊಂಡ್ರೆ ನುಡಿ ಅಂತ ಹೇಳಿದ್ರಲ್ಲ, ಭಾಷೆ ಅನ್ನೋದು ಪದಕ್ಕೆ ಆ ನುಡಿ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಕನ್ನಡ ನೀವು ಕಂಪ್ಯೂಟರ್ನಲ್ಲಿ. ಹಾಗಾಗಿ 2.5 ಅಥವಾ 3 ತಿಂಗಳನ್ನ ದಯವಿಟ್ಟು ವೇಸ್ಟ್ ಮಾಡಬೇಡಿ. ನಿಮ್ಗೆ ಅದೊಂದು ಬೇಸಿಕ್ ನಾಲೆಡ್ಜ್ ಸಿಗುತ್ತೆ ಕನ್ನಡದಲ್ಲಿ. ಮತ್ತೆ ಯಾವುದೇ ಭಾಷೆಗೆ ಸಂಬಂಧಪಟ್ಟಂಗೆ SSLC ಆದ ತಕ್ಷಣ ಕಂಪ್ಯೂಟರ್ಗೆ ಸೇರಿಸ್ಕೊಳ್ಳಿ. ಮತ್ತೆ ಇನ್ನು PUCಗೆ ಬಂದ ಮೇಲೆ ನೀವು SLCನಲ್ಲೇ ನೀವು ಒಂದು ಗುರಿಯನ್ನು ಇಟ್ಕೋಬೇಕು. ನೈನ್ತ್ ಬಂತಿದ್ದಂಗೆ ಗುರಿ ಇಟ್ಕೋಬೇಕು, ನಾನು ಏನಾಗಬೇಕು ಅಂತೇಳಿ. ಇವತ್ತು ಯಾವುದೇ ಮಕ್ಕಳ ಕೇಳಿದ್ರೆ ಎರಡೇ, ಕೊನೆಯದಾಗಿ ಮೂರನೇದು ಹೇಳ್ತಾರೆ, ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಒಂದಷ್ಟು ಜನ ಹೆಣ್ಮಕ್ಳು ನಾನು ಟೀಚರ್ ಆಗಬೇಕು ಅಂತಾರೆ. ನಮ್ಮಲ್ಲಿ ಅದಕ್ಕಿಂತ ಮೇಲ್ಪಟ್ಟು ಬಹಳಷ್ಟು ಸಾರ್ವಜನಿಕ ಹುದ್ದೆಗಳಿದೆ. UPSC, KPSC ಅಂತ ಕೇಳಿರ್ಬೋದು. ಆ UPSCಗೆ ಬಂದ್ರೂ ಎರಡೇ ಪದ ಹೇಳ್ತಾರೆ, IAS ಅಂತೇಳಿ, ಅಥವಾ ಅದ್ಬಿಟ್ರೆ IPS ಅಂತಾರೆ. ಅದ್ರ ನಂತರವೂ ಇದೆ IAS, IPS, IRS, IFS ಈ ಥರ ಬೇಕಾದಷ್ಟು ಇದೆ. ಅದು ಕೆಳಕಪಟ್ಟು ನೀವು ಬಂದಂಗೆ ಇರ್ತದೆ. ನೀವು ಪ್ರಿಲಿಮಿನರಿಗೆ ಹೋದ್ರೂ IASನಲ್ಲಿ ಒಂದು ಒಳ್ಳೆ ನಾಲೆಡ್ಜು ಇಂಪ್ರೂವ್ ಆಗುತ್ತೆ, ಪಾಸ್ ಆಗೋದು, ಫೇಲ್ ಆಗೋದು. ಈ ನಿಟ್ಟಿನಲ್ಲಿ ಶಿಕ್ಷಕರು ಪೋಷಕರ ಸಭೆಯನ್ನು ನಡೆಸೋಂಥ ಸಂದರ್ಭದಲ್ಲಿ ಅವ್ರಿಗೂ ತುಂಬಬೇಕು, ಮತ್ತೆ ನೀವು ಸ್ಕಿಲ್ಸ್ನ ಕಲ್ಸ್ಕೊಟ್ರೆ ಖಂಡಿತವಾಗ್ಲೂ ಮಕ್ಕಳನ್ನ ನೀವು ಕೇವಲ ಡಿಗ್ರಿಗೆ ಕಳಿಸ್ತೇನೆ, ಅವರ ಜೀವನ ರೂಪಿಸ್ಕೊಳ್ಳಿಕ್ಕೆ ಸ್ಕಿಲ್ಸ್ ಬಹಳ ಮುಖ್ಯ ಅನ್ನೋದನ್ನ ಮನಗಾಣಬೇಕು ಅಂತ ನಾನು ಕೇಳ್ತೀನಿ. ಈ ನಿಟ್ಟಿನಲ್ಲಿ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನಗೆ ಅದು ನನ್ನ ಮಗ ಒಬ್ಬ ಇದ್ದಾನೆ, ಮೋಹಿತ್ ಗೌಡ GS ಅಂತೇಳಿ. ಬಹುಶಃ ಮೇಡಮರ್ ಕಾಲೇಜಲ್ಲಿ ಅವನು ಸಿವಿಲ್ ಡಿಪ್ಲೊಮಾ ಫೈನಲ್ ಇಯರು. ನನಗೆ ಹೆಮ್ಮೆ ಇದೆ ಇದೊಂದು ವಿಚಾರದಲ್ಲಿ, ನನ್ನ ಕುಟುಂಬಕ್ಕೆ ಬಗ್ಗೆನೂ ನನಗೆ ಹೆಮ್ಮೆ ಇದೆ. ಭಾಷೆ ವಿಚಾರದಲ್ಲಿ ಬೇರೆ ಯಾವುದು ನಾನು ಹೊಗಳ್ಕೊಳ್ತಾ ಇಲ್ಲ. ಭಾಷೆ ವಿಚಾರ ಬಂದಾಗ ಅವನು ಡಿಪ್ಲೊಮಾ ಮಾಡಿದ್ರು ಇವತ್ತು ನನ್ನ ಇಡೀ ಮೀಡಿಯಾನ ರಜದ ಟೈಮ್ನಲ್ಲಿ ನೋಡ್ಕೋತಾರೆ. ಅವನು ಕನ್ನಡದಲ್ಲಿ ತುಂಬಾ ಸುಸ್ಪಷ್ಟವಾಗಿ ಬರವಣಿಗೆ ಇರ್ಬೋದು, 100% ಅಂತ ಹೇಳೋದು 90%ಕ್ಕೂ ಹೆಚ್ಚು ಅವನು ಕನ್ನಡವನ್ನ ಚೆನ್ನಾಗಿ ಮಾಡ್ತಾನೆ. ನನ್ನ ಮನೆಯವರು ಬಹುತೇಕ ಇಲ್ಲಿ ಎಲ್ರಿಗೂ ಗೊತ್ತಿರ್ತದೆ, ಲಕ್ಷ್ಮೀ ಗೋ.ರಾ.ಶ್ರೀನಿವಾಸ್ ಅಂತೇಳಿ. ಲಾಸ್ಟ್ ಟೈಮ್ ನಾಟಕ ಮಾಡಿದಂಥ ಸಂದರ್ಭದಲ್ಲಿ ಶಕುನಿ ಪಾತ್ರವನ್ನ, ಮಹಿಳೆಯರ ನಾಟಕದಲ್ಲಿ ಶಕುನಿ ಪಾತ್ರ ಮಾಡಿದಂಥವ್ರು ನಮ್ಮ ಶ್ರೀಮತಿ, ಅವ್ರಿಗೂ ಸಹ ಸುಸ್ಪಷ್ಟ ಕನ್ನಡವನ್ನ ಮಾಡ್ತಾರೆ. ಇವೆಲ್ಲರ ಜೊತೆಗೆ ಅಭಿನಂದನ್ ಮತ್ತೆ ಅಭಿಗೌಡ ಹೇಳೋದು ಮಾತನ್ನ ಮತ್ತೆ ಪುನರುಚ್ಚರಿಸ್ತೀನಿ. ಅವರು ಒಂದಷ್ಟು ಹಿಡಿದು ಹೇಳಿದ್ರು, ನಮ್ಮಲ್ಲಿ ವಾರ ಒಪ್ಪತ್ತು ದೇವರು ದಿಂಡ್ರನ್ನ ಬಿಟ್ಟು ನೀವು ವಿಚಾರವನ್ನ ತುಂಬಿಕೊಳ್ಳಿ. ಬಿಟ್ಟು ಅಂದ್ರೆ ಸಂಪೂರ್ಣವಾಗಿ ಎಲ್ಲಾನು ಬಿಟ್ಬಿಡಿ ಅಂತ ನಾನು ಹೇಳಲ್ಲ, ಅವ್ರವ್ರ ನಂಬಿಕೆ, ನಾನು ಯಾವುದೇ ಕಾರಣಕ್ಕೂ ಅದನ್ನ ಬೇಡ ಅನ್ನಲ್ಲ. ದೇವಸ್ಥಾನ ಸಿಗ್ತಾ ಕೈ ಮುಗಿರಿ, ದೇವರೇ ಪರಮಾತ್ಮ ಒಳ್ಳೇದ್ ಮಾಡಪ್ಪ ಅನ್ನಿ ಕೇಳ್ಕೊಳ್ಳಿ. ಆದ್ರೆ ಅದಕ್ಕೆ ಮೀಸಲಾಗಿ ನಿಮ್ಮ ಸಮಯವನ್ನ ಇಡಬೇಡಿ, ಅದು ಬಿಟ್ಟು ಹೊರಬನ್ನಿ. ನಿಮ್ಗೆ ಪುಸ್ತಕನೇ ದೇವರು, ನೀವೆಲ್ಲಿ ಕೂತಿರ್ತೀರಿ ಅದೇನೆ. 5 ಪಂಚಭೂತಗಳು ಅಂತ ನಾವೇನ್ ಹೇಳ್ತೀವಿ, ದಯವಿಟ್ಟು ಆ ಕಡೆ ಗಮನ ಕೊಡಿ. ಆ ಪಂಚಭೂತಗಳಿಗಿಂತ ದೊಡ್ಡ ದೇವರು ಮತ್ತೊಂದಿಲ್ಲ. ನಿಮ್ಗೆ ಭೂಮಿ ಮೇಲೆ ಕೂತಿದ್ದೀರಿ, ಮೇಲ್ಗಡೆ ಟೈಲ್ಸ್ ಇರ್ಬೋದು, ಭೂಮಿ ಮೇಲೆ ಕೂತಿದ್ದೀರಿ, ಅದಕ್ಕಿಂತ ದೊಡ್ಡ ದೇವ್ರು ಇದೆಯಾ? ಹೊದಿಕೆ ಇದೆ, ಆಕಾಶನ ಹೊದಿಕೆ ಅಂತ ಅನ್ಕೋತೀವಿ, ಅದಕ್ಕಿಂತ ದೊಡ್ಡ ದೇವ್ರು ಇದೆಯಾ? ಅಗ್ನಿ ಬೆಂಕಿಗೆ ಹೇಳ್ತೀವಿ ನಾವು, ಜಠರಾಗ್ನಿಗೆ, ಅದಕ್ಕಿಂತ ದೊಡ್ಡ ದೇವರಿದೆಯಾ?
ನಾವು ಒಂದು ಗುಟುಕು ನೀರು ಕುಡಿಲಿಲ್ಲ ಅಂತ ಅಂದ್ರೆ ಏನೇನೆಲ್ಲ ಆಗೋಗ್ತೀವಿ. ನೀರ್ಗಿಂತ ದೊಡ್ಡ ದೇವರಿದೆಯಾ? ಒಂದೇ ಒಂದು ಅರೆ ಕ್ಷಣ ಗಾಳಿ ನಿಂತೋದ್ರೆ ನಾವೆಲ್ಲ ಎಲ್ಲೆಲ್ಲಿರ್ತೀವಿ ಹಾಗಾಗಿ ಇರ್ತೀವಿ. ಈ ಗಾಳಿಗಿಂತ ದೊಡ್ಡ ದೇವರಿದೆಯಾ? ಇದನ್ನ ನೀವು ರೂಢಿಸ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರು ಹೇಳ್ದಾಗೆ ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡುವುದರ ಜೊತೆಗೆ, ಉತ್ತಮ ಬಾಂಧವ್ಯಗಳನ್ನ ರೂಪಿಸ್ಕೊಳ್ಳೋದ್ರ ಜೊತೆಗೆ ತಾವು ಸಹ ಸಮಾಜವನ್ನ ಕಟ್ಟಲಿಕ್ಕೆ ಒಂದು ಉತ್ತಮ ಆದರ್ಶಪ್ರಾಯರಾಗ್ತಾರೆ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಭಾಷಣಕ್ಕೆ ಅವಕಾಶ ಮಾಡಿಕೊಟ್ಟರೆ.